ಗ್ಯಾರಂಟಿ ಪ್ರಚಾರಕ್ಕೆ 9.25 ಕೋಟಿ ರೂಪಾಯಿ ವೆಚ್ಚ. ರೈಟ್ ಪೀಪಲ್ ಸಂಸ್ಥೆ ಪ್ರಸ್ತಾವನೆಗೆ ಸರ್ಕಾರ ಒಪ್ಪಿಗೆ ಕೊಟ್ಟಿದೆ. ಅನುದಾನದ ಕೊರತೆ ಇದ್ರೂ ಕೂಡ 9.25 ಕೋಟಿ, 9.25 ಕೋಟಿ ರೂಪಾಯಿ ವೆಚ್ಚ ಮಾಡ್ತಾ ಇದೆ. ಗ್ಯಾರಂಟಿ ಯೋಜನೆಯ ಅನುಷ್ಠಾನದ ಮೌಲ್ಯಮಾಪನ, ನಿರಂತರ ಮೇಲ್ವಿಚಾರಣೆ, ನಿರಂತರ ಸಂವಹನಕ್ಕೆ ಕೋಟಿ ಕೋಟಿ ಹಣವನ್ನು ಖರ್ಚು ಮಾಡಲಾಗ್ತಾ ಇದೆ. ಪ್ರಸ್ತಾವನೆ ಯಥಾವತ್ತಾಗಿ ಒಪ್ಕೊಂಡಿದೆ ಸರ್ಕಾರ. ಪ್ರಸ್ತಾವನೆಗೆ ಅನುಮೋದನೆ ಕೂಡ ಕೊಟ್ಟಿದ್ದಾರೆ ಮುಖ್ಯಮಂತ್ರಿ. ಈ ಬಗ್ಗೆ ವರದಿ ಮಾಡಿದೆ the file website. RTI ಅಡಿಯಲ್ಲಿ ಸಮಗ್ರ ಕಡತ ಪಡೆದಿದೆ the file. ನೋಡಿ, the file ಕಡೆಯಿಂದ ಸಮಗ್ರವಾದಂತಹ ಒಂದು ತನಿಖೆಯನ್ನು ಕೂಡ ಮಾಡಿದ್ದಾರೆ. ಅಂದರೆ ಇದಕ್ಕೇನೆ 9.25 ಕೋಟಿ ರೂಪಾಯಿ ಅಂತಂದರೆ ಎಷ್ಟರ ಮಟ್ಟಿಗೆ ಸರಿ ಇದು? ಕೇವಲ ಗ್ಯಾರಂಟಿ ಪ್ರಚಾರಕ್ಕೇನೆ ಇಷ್ಟು ದೊಡ್ಡ ಮೊತ್ತದ ಹಣವನ್ನು ಉಪಯೋಗಿಸ್ತಾ ಇರೋದು. ಈ ಸಂದರ್ಭದಲ್ಲಿ ದುಡ್ಡಿಲ್ಲ, ಬೊಕ್ಕಸದಲ್ಲಿ ಹಣ ಇಲ್ಲ ಅಂತ ಹೇಳುವಂತಹ ಇದೇ ಸರ್ಕಾರ ಇದೀಗ ಇಷ್ಟು ದೊಡ್ಡ ಮಟ್ಟದ ಹಣವನ್ನು ವ್ಯಯಿಸೋದಕ್ಕೆ ಮುಂದಾಗಿದ್ದಾರೆ. ಅನುಮೋದನೆ ಯಥಾವತ್ತಾಗಿ ಕೊಟ್ಟುಬಿಟ್ಟಿದ್ದಾರೆ. ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದ ಮೌಲ್ಯಮಾಪನ, ನಿರಂತರ ಮೇಲ್ವಿಚಾರಣೆ, ಫಲಾನುಭವಿ ಕೇಂದ್ರಿತ ನೇರ ಮತ್ತು ನಿರಂತರ ಸಂವಹನಕ್ಕೆ ರೈಟ್ ಪೀಪಲ್ ನೀಡಿದ್ದ ಹಣಕಾಸಿನ ಪ್ರಸ್ತಾವನೆಯನ್ನ ರಾಜ್ಯ congress ಸರ್ಕಾರ ಯಥಾವತ್ತಾಗಿ ಒಪ್ಕೊಂಡಿರೋದು ಇದೀಗ ಮುನ್ನೆಲೆಗೆ ಬಂದಿದೆ. ಗ್ಯಾರಂಟಿ ಯೋಜನೆಗಳ ಸಮೀಕ್ಷೆ ನಡೆಸೋದಕ್ಕೆ M2M media network ಸಂಸ್ಥೆ ನೀಡಿದ್ದ ಪ್ರಸ್ತಾವನೆಯನ್ನ ಯಥಾವತ್ತಾಗಿ ಒಪ್ಕೊಂಡಿತ್ತು. ಇದರ ಬೆನ್ನಲ್ಲೇ ಈಗ ರೈಟ್ ಪೀಪಲ್ ಹೆಸರಿನ ಸಂಸ್ಥೆ ನೀಡಿದ್ದ 9.25 ಕೋಟಿ ರೂಪಾಯಿ ಅಂದಾಜು ವೆಚ್ಚದ ಪ್ರಸ್ತಾವನೆಯನ್ನು ಕೂಡ ಆರ್ಥಿಕ ಇಲಾಖೆ ಯಥಾವತ್ತಾಗಿ ಒಪ್ಕೊಂಡಿದೆ. ಇದಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೂಡ ಅನುಮೋದನೆಯನ್ನ ಕೊಟ್ಟಿದ್ದಾರೆ. ವಿಶೇಷ ಅಂದರೆ ಈ 9.25 ಕೋಟಿ ರೂಪಾಯಿಗಳನ್ನು ಒದಗಿಸೋದಕ್ಕೆ ಸರ್ಕಾರದ ಬಳಿ ಅನುದಾನವೇ ಇರಲಿಲ್ಲ. ಅನುದಾನ ಕೊರತೆ ಇದ್ರೂ ಈ ರೈಟ್ ಪೀಪಲ್ ಸಲ್ಲಿಸಿದ ಪ್ರಸ್ತಾವನೆಯನ್ನ ಒಪ್ಕೊಂಡಿರುವಂತಹ ಸರ್ಕಾರ ಹೆಚ್ಚುವರಿ ಅನುದಾನ ಮಂಜೂರು ಮಾಡಿದೆ. ಈ ಸಂಬಂಧ the file ಸಮಗ್ರ ಕಡತವನ್ನ RTI ಅಡಿಯಲ್ಲಿ ಪಡೆದುಕೊಂಡಿದೆ. ಸೊ ಗ್ಯಾರಂಟಿ ಯೋಜನೆ ಕುರಿತಾಗಿ ಮೌಲ್ಯಮಾಪನ ಆಗಿರಬಹುದು, ನಿರಂತರ ನಿಗಾವಣೆ ಸೇರಿದಂತೆ ಮತ್ತಿತರೆ ಸೇವೆಗಳನ್ನು ಪಡೆಯೋದಕ್ಕೆ ಸ್ಪರ್ಧಾತ್ಮಕ ಟೆಂಡರ್ ಆಹ್ವಾನಿಸೋದಕ್ಕೆ ಸಾಕಷ್ಟು ಅವಕಾಶಗಳಿದ್ವು. ಅಲ್ಲದೆ ಈ ಕುರಿತು ನುರಿತ ಮತ್ತು ಅನುಭವವುಳ್ಳ ಕಂಪನಿ ಸಂಸ್ಥೆಗಳಿಂದ ಆಸಕ್ತಿ ವ್ಯಕ್ತಪಡಿಸುವಿಕೆ ಆಗಿರ್ಬೋದು, ಸೊ ಅರ್ಜಿ ಆಹ್ವಾನಿಸಬಹುದಾಗಿತ್ತು. ಅಂದಾಜು ವೆಚ್ಚವನ್ನು ಈ ದರವನ್ನು ಸಂಧಾನದ ಮೂಲಕ ನಿಗದಿಪಡಿಸಬಹುದಾಗಿತ್ತು. ಆದರೆ ಸರ್ಕಾರ ಈ ಯಾವ ಪ್ರಕ್ರಿಯೆಗಳನ್ನು ಕೂಡ ನಡೆಸಲಿಲ್ಲ. ಬದಲಿಗೆ ರೈಟ್ ಪೀಪಲ್ ನೇರವಾಗಿ ಅಂದರೆ 4G ವಿನಾಯಿತಿಯನ್ನು ನೀಡಿದೆ ಅನ್ನುವುದನ್ನು ನಾವು ಇಲ್ಲಿ ಗಮನಿಸಬೇಕಾಗತ್ತೆ. ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದ ಮೌಲ್ಯಮಾಪನಕ್ಕೆ, ನಿರಂತರ ಮೇಲ್ವಿಚಾರಣೆಗೆ, ಸೊ ಈ ಸಂವಹನ ವ್ಯವಸ್ಥೆಗೆ ಸಂಬಂಧಪಟ್ಟಂತಹ ಯೋಜನೆ ಕುರಿತು ಸರ್ಕಾರ ಯಾವುದೇ ಪ್ರಸ್ತಾವನೆ ಆಹ್ವಾನಿಸದೇ ಇದ್ರೂ ಕೂಡ ರೈಟ್ ಪೀಪಲ್ ಸರ್ಕಾರಕ್ಕೆ ನೇರವಾಗಿ ಹಣಕಾಸನ್ನೂ ಒಳಗೊಂಡಂತೆ ಪ್ರಸ್ತಾವವನ್ನು ಸಲ್ಲಿಸಿತ್ತು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ zee Kannada news ನೋಡಿ ಆನಂದಿಸಿ.